ಪ್ರತಿ ವರ್ಷ ಬಂದಂಗೆ ಇವತ್ತು ಕೂಡ ಅಭಿಮಾನಿಗಳ ಸಾಗರ ಬಂದಿರುವಂಥದ್ದು. ಸೊ ಪ್ರತಿ ವರ್ಷ ಈ ದಿನ ಬಂದಾಗ ಒಂದು ರೀತಿ ಎಮೋಷನಲ್ ಒಂದು ಕನೆಕ್ಷನ್, ಅಪ್ಪಾಜಿಯ ಸಾಕಷ್ಟು ಹುಟ್ಟುಹಬ್ಬವನ್ನ ಮೆಮೊರೀಸ್ ಇದ್ದೇ ಇರುತ್ತೆ ಅಪ್ಪಾಜಿಯ ಹುಟ್ಟುಹಬ್ಬ ಅಂತ.
ಎಮೋಷನ್ ಆಗೋದಕ್ಕಿಂತ ಏನಂದರೆ ಆ ಫೀಲ್ ಬರೀ ಅಪ್ಪಾಜಿ ಹುಟ್ಟಿದಬ್ಬದ ದಿವಸ ಮಾತ್ರ ಬರೋದಲ್ಲ, ಇಡೀ ವರ್ಷ ಅವ್ರು ನೆನ್ಸ್ಕೊಳ್ಳದಿರೋ ಒಂದು ದಿನನೇ ಇಲ್ಲ. ಅದು ನೆನ್ಸ್ಕೊತಾರೆ, ಅಪ್ಪಾಜಿ ಆಗಲಿ, ಅಮ್ಮ ಆಗಲಿ, ಇಲ್ಲ ಅಪ್ಪು ಆಗಲಿ, ಅದಕ್ಕೇನು ಪರ್ಟಿಕ್ಯುಲರ್ ಡೇ ಬರಬೇಕು ಅದಕ್ಕೇನು ಅಂತಿಲ್ಲ.
ಹ್ಮ್ ಹ್ಮ್
ಬಟ್ ಎಲ್ಲ ದಿನ ನೆನ್ಸ್ಕೊತಾ ಇರ್ತೀವಿ, ಮತ್ತು ಪ್ರತಿದಿನ ನೆನ್ಸ್ಕೊತಾ ಇರ್ತೀವಿ ನಾವು. ಅದರಿಂದ ಬಟ್ ಇದಿದೆ, ಫೀಲ್ ಇದೆ. ಬಟ್ ಆದ್ರೂ ಬಟ್ ಅವ್ರು ನಾವು ಇಲ್ಲ ಅಂತ ನಾವು ಅನ್ಕೊಳ್ಳೋದು, ಯಾವಾಗ ಜೊತೆ ಇರ್ತಾರೆ ಇದೇ.
ಹ್ಮ್ ಯಾವ್ದಾದ್ರು ಬರ್ತ್ಡೇ ನೆನಪಿರೋದೊಂದು ಸಿಕ್ಕಾಪಟ್ಟೆ ನಿಮ್ ಕಡೆಯಿಂದ ಗಿಫ್ಟ್ ಕೊಟ್ಟಿದ್ದಲ್ಲ, ಆ ಥರದ್ದು ಯಾವ್ದಾದ್ರು ಇದೆಯಾ ತುಂಬಾ?
ಗಿಫ್ಟ್ ಅನ್ನೋದು ಏನು ಅಷ್ಟೇ ಇಲ್ಲ.
ಆ ಥರ. ಓಕೆ. ಬಟ್ ಈ ವರ್ಷದ ಹುಟ್ಟುಹಬ್ಬಕ್ಕೆ ಮತ್ತೊಂದು ಸ್ಪೆಷಲ್ ಅಂದ್ರೆ ಫೈರ್ ಪ್ಲೇ, ಯಾಕಂದ್ರೆ ಮಗಳ ಪ್ರೀತಿಯ ಸಿನಿಮಾ ಆಕ್ಚುಲ್ ಆಗಿ ಅದು ಕನ್ಸ್ಕಟ್ಟು ಬಂದಂತ ಸಿನಿಮಾ, ಸೊ ಅದು ರಿಲೀಸ್ ಆಗ್ತಿರುವಂಥದ್ದು.
ಅದು ಅದೇ ಹೆಂಗೆ ಈ ಡೇಟ್ ಬಂದ ಸಿಕ್ಕಾಕತ್ತಂದ್ರೆ ತುಂಬಾನೇ ಅದು ಹಾಗೆ ಫೆಬ್ರವರಿ ಬರಬೇಕಂತಿತ್ತು.
ಹಾ.
ಆಮೇಲೆ ನಾನು ಹುಷಾರಿಲ್ದಿರೋ ಕಾರಣ ನಾವು ಅಲ್ಲಿ ಹೋಗ್ಬೇಕಾಯ್ತು. ಅಲ್ಲಿ ಪಾಪ ನಿವಿನೂ ಅಲ್ಲಿ ಬಂದ್ಬಿಟ್ಟಿಲ್ಲ ಅದು.
ಹೌದು.
ಸೊ ಇಲ್ಲಿ ಇರಲಿಲ್ಲ. ಸೊ ಅವಾಗ ಏನಾಯ್ತು, ಒಂದು 1 month 1.5 month post ಮಾಡ್ದೆ ಅಂತ ಕರೆಕ್ಟ್ ಅದು ಅಪ್ಪಾಜಿ ಬರ್ತ್ಡೇಗೆ ಬಂದು.
ಹ್ಮ್.
ಸೊ ಮತ್ತು ಅದೇನೋ ರಿಲೀಸ್ ಆಗಿದೆ, ಒಳ್ಳೇದಾಗಬೇಕು ಇಡೀ ಟೀಮ್ಗೆ ಅಂತ ಹೇಳ್ಬಿಟ್ಟು ನಾನು.
ನೀವು
ನೀವು ಅಣ್ಣವ್ರ ಬರ್ತ್ಡೇಗೆ ಏನಾದ್ರು ಗಿಫ್ಟ್ ಕೊಟ್ಟಿರೋದು ಏನಾದ್ರು ನೆನಪಿದ್ಯಾರ?
ಇಲ್ಲಮ್ಮ, ಅಷ್ಟೇನು ಅವರೇ ನನಗೆ ಗಿಫ್ಟ್ ಕೊಟ್ಟಿದ್ರು ಅಷ್ಟೇ. ನಾನು ಬಂದಿರೋದು ಒಂದು ಗಿಫ್ಟ್ ಅವ್ರಿಗೆ. ಸೊ ನಾ ಆ್ಯಕ್ಚುಲಾಗಿ ಪಾಪ 10 ವರ್ಷದ ಮಕ್ಕಳೇ ಇಲ್ದ್ರೆ ನಾನು ಬಂದಿರೋದು ಅದು I think ನನಗೆ ಅದು ಗಿಫ್ಟ್ ಅದು.
ಬಟ್ ಇವತ್ತಿನ
ಬೇಕ್ರಿ ಐಟಮ್ಸ್ ಎಲ್ಲ ತಗೊಂಬಂದು ಇಲ್ಲಿ ಇಟ್ಟಿದ್ದೀರಾ, ಗೀತಕ್ಕ ಮಾಡಿರೋದು ಅಂತ ಅನ್ಸುತ್ತೆ. ಬರ್ತ್ಡೇಸ್ ಅಂದ್ರೆ ಕೇಕ್ ಗೀತಕ್ಕ ಮಾಡಿರೋದು ಅಂತ.
<laughs> ಹಾಂ, ಅದು ರವೆ ಉಂಡೆ ಲಾಸ್ಟ್ ಟೈಮ್ ಬರೋಕ್ಕಾಗ ಟೈಮ್ ಆಗಿಲ್ಲ ಅಂದ್ಬಿಟ್ಟು ಮಾಡಿದ್ರು. ಅದಕ್ಕೆ ಸತಿ ಅಮ್ಮ ಅಪ್ಪು ಎಲ್ಲರಿಗೂ ಸೇರಿ ಮಾಡೋದು.
ಶಿವಣ್ಣ ಗಂಧದ ಗುಡಿ ರೀ ರಿಲೀಸ್ ಆಗಿರುವಂಥದ್ದು. ಯಾಕಂದ್ರೆ 52 ವರ್ಷದ ಹಿಂದೆನೆ ಆ ವನ್ಯಜೀವಿ ಸಂರಕ್ಷಣೆ ಬಗ್ಗೆ ಯಾರು ಕೂಡ ಇಡೀ ಭಾರತೀಯ ಇತಿಹಾಸದಲ್ಲಿ ಯಾರು ಮಾಡಿಲ್ಲ ಆ ಥರ ಸಿನಿಮಾ.
ಯಾರು ಮಾಡಲ್ಲ that is ನಿಜ.
ಹೌದು.
MP Shankar ಅವರು thanks ಹೇಳ್ಬೇಕು. ಮತ್ತೆ ಆ ಥರ ಒಂದು ಸಿನಿಮಾ ಅಪ್ಪಾಜಿ ಕೊಟ್ಟಿದ್ದಾರೆ ಅಂದರೆ ಒಂದು ಥಾಟ್ ಬಂದಿರೋದು, ಆ ವಿಜಯ ರೆಡ್ಡಿ ಡೈರೆಕ್ಷನ್ ಇರ್ಬೋದು, ಅದರಲ್ಲಿ ಮಾಡಿರೋಂಥ ವಿಷ್ಣು ಸರ್ ಅವ್ರನ್ನ ಜ್ಞಾಪಿಸ್ಕೋಬೇಕು, ಕಲ್ಪನಾ ಅವರು, ಅಥವಾ ಲಕ್ಷ್ಮೀದೇವಿ ಅವರು, ಎಲ್ಲರೂ ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಬಾಲಕೃಷ್ಣ ಅವರು, ನರಸಿಂಹರಾಜು ಅವರು, ಅಯ್ಯೋ ಎಷ್ಟು ಜನ ಹೇಳ್ತಾ ಹೋದ್ರೆ ಭಾಳ ಖುಷಿ ಅದು.
ಹೌದು. ಹ್ಮ್. ಹೌದು. ಹ್ಮ್. ಹ್ಮ್.
ಯಾಕೆ ಆ ಫಿಲ್ಮ್ ಬರಬೇಕು.
ಕರೆಕ್ಟ್. ಹೌದು. ಇವತ್ತು ಮತ್ತೊಂದು ಬೆಳವಣಿಗೆ ಅಂದ್ರೆ ನಿನ್ನೆ ಮೊನ್ನೆ ಆದಂತ ಆ ಕಾಶ್ಮೀರದ ಘಟನೆ, ಇವತ್ತು 3 ಕನ್ನಡಿಗರ ಮೃತದೇಹವನ್ನ ಇಲ್ಲಿ ಬೆಂಗಳೂರು ತಂದಿದ್ದಾರೆ. ಇವತ್ತು
ಬಂದು ಸೇರಿದ್ದಾರೆ, ಒಬ್ಬ ರೀಚ್ ಆಗಿದ್ದಾರಾ?
ರೀಚ್ ಆಯ್ತು ಸರ್.
ಹಾಂ, ಅದು ಪಾಪ ನೋವಾಗುತ್ತೆ ಪಾಪ. ಅಂತ ಸಂಸ್ಕಾರ ಅಂದ್ರೆ ಅನ್ನೋದೇ ಒಂದು ಪಾಪ. ಅಂದ್ರೆ ಖಂಡಿತ ಯಾಕೆ ಒಂದು ಒಂದು ಹ್ಯುಮ್ಯಾನಿಟಿ ಇಲ್ವಾ ಇವ್ರಿಗೆ ಅಂತ ನಮ್ಗೆ ಅದೇ ಒಂದ್ ಸತಿ ಯೋಚನೆ ಬರೋದು. ಅಂದ್ರೆ ಯಾತಕ್ಕೆ, why this ಇಷ್ಟ ಬೇರೆ ಬೇರೆ ಈ ರೀತಿ ಒಂದು ಏನಂತೀವಿ, ಈ ರೀತಿ ಒಂದು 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 ಕೋಪ ಏನು, ಅನ್ನೆಸರಿ ಕೋಪ ಯಾತಕ್ಕೆ ಬೇಕು? ನಮ್ಮ ಮನುಷ್ಯನ ಅರ್ಥ ಮಾಡ್ಕೊಂಡ್ಬಿಟ್ರೆ ಅಂಥ ಕಾಲದಲ್ಲಿ ನಾವು ಈ ರೀತಿ ಮಾಡ್ತಾ ಹೋದಾಗ ಇಲ್ಲ ಈ ರೀತಿ ಉಗ್ರಗಾಮಿಗಳು, ಅದಕ್ಕೆ ಖಂಡಿತ ಅದು ಖಂಡನೆ ಆಗ್ಲೇಬೇಕು. ನಾವು ಅದೇ ಕೇಳ್ಕೊಳ್ಳೋದು, ಹೆಂಗಾದ್ರೂ ಅದು ನಿಲ್ಲಿಸ್ಬೇಕು, ಅದು 100% ನಿಲ್ಬೇಕು. ನೋವಾಯ್ತು ನೋಡ್ಬಿಟ್ಟು ನಮ್ಗೆ.
ತುಂಬ ಖುಷಿಯಾಗುತ್ತೆ. ಪ್ರತಿ ವರ್ಷ ಇದೇ ಥರ ಬಂದು ಬಂದು ಆಚರಿಸ್ತಾ ಇರ್ತಾರೆ. ಇವ್ರನ್ನ ನೋಡಿದಾಗ ನಮ್ಮ ತಂದೆ ಇನ್ನೂ ಇದ್ದಾರೆ ಅಂತ ಅನಿಸುತ್ತೆ. ಇದು ಅವ್ರು ಸಂಪಾದನೆ ಮಾಡಿರೋ ಒಂದು ಅಭಿಮಾನಿ ದೇವ್ರುಗಳನ್ನ, ಆ ಅಭಿಮಾನಕ್ಕೆ ಎಲ್ಲರೂ ಬಂದು ಬಂದು ಹೋಗ್ತಾ ಇದ್ದಾರೆ. ನೋಡಿ ತುಂಬ ಖುಷಿ ಆಗುತ್ತೆ.
ಅದೇ ಒಂದು ಜೋಶ್ ಇದೆ, ಅದೇ ಪ್ರೀತಿ ಇದೆ, ಅದೇ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಾಗಿರ್ಬೋದು, ಇದೆಲ್ಲವೂ ಕೂಡ ಹಂಗೆ ಇದೆ. ಅಂದ್ರೆ ಈ ಭೂಮಿ ಆಕಾಶ ಇರೋ ತನಕ ಇವರ ಹೆಸರು ಶಾಶ್ವತವಾಗಿರುತ್ತೆ ಅನ್ನೋದರ ರೀತಿ ಅಭಿಮಾನಿಗಳು ಕೂಡ ಅದನ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಆ ಖುಷಿಯನ್ನ ಸೆಲೆಬ್ರೇಟ್ ಮಾಡೋದಾದ್ರೆ
ಅದು ಕಮ್ಮಿ ಆಗಲ್ಲಮ್ಮ, ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇರುತ್ತೆ. ಈಗ ಬರೋ ಪೀಳಿಗೆಗಳು ಬಂದು ಬಂದು ಆಚರಿಸ್ತಾ ಇದ್ದಾರೆ, ಅದು ಕಮ್ಮಿ ಆಗಲ್ಲ. ಜನ ವರ್ಷ ವರ್ಷ ಜಾಸ್ತಿ ಆಗ್ತಾ ಹೋಗುತ್ತೆ.
ರಗಣ ಅಣ್ಣವ್ರು ಇದ್ದಾಗ ಯಾವ ತರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ರು? ಅಭಿಮಾನಿಗಳು ಮನೆ ಹತ್ರ ಬರ್ತಾ ಇದ್ರಾ? ಅಭಿಮಾನಿಗಳು ಸಿಗ್ತಿದ್ರಾ?
ಆ ಮನೆ ಹತ್ರ ಬರ್ತಾಯಿದ್ರು.
ಓಕೆ.
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರೋರು. ಸಾಯಂಕಾಲ ಅಪ್ಪಾಜಿ ಹೊರಗಡೆ ಹೋಗೋರು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲರನ್ನೂ ಗ್ರೀಟ್ ಮಾಡಿ ಎಲ್ಲರಿಗೂ ನಮಸ್ಕಾರ ಮಾಡಿ ಕೇಕ್ಗಳು ಕಟ್ ಮಾಡೋರು.
ಹಾ. ಓಕೆ.
ಚೆನ್ನಾಗಿ ಬರೋರು. ಈಗ
ಇಷ್ಟಪಡ್ತಿದ್ರಾ ಕೇಕ್ ಎಲ್ಲ ಕಟ್ ಮಾಡೋದು?
ಇಷ್ಟಪಡೋರು.
ಒಂದು ಹುಟ್ಟುಹಬ್ಬ ಯಾವ್ದಾದ್ರು ವೆರಿ ಸ್ಪೆಷಲ್ ಅಂತಿದ್ರೆ ಅದನ್ನ ನೆನ್ಪು ಮಾಡ್ಕೊಳ್ಬೋದಾ ಈ ಸಂದರ್ಭದಲ್ಲಿ ಅಂತ ಹೇಳಿ?
ಇಲ್ಲಮ್ಮ, ಪ್ರತಿ ಹುಟ್ಟಿದಬ್ಬನೂ ಸ್ಪೆಷಲಾಗೇ ಇತ್ತು ಅವ್ರದ್ದು. ಒಂದು ಯಾವುದು ಜ್ಞಾಪಕಕ್ಕಿಲ್ಲ, ಪ್ರತಿ ಹುಟ್ಟಿದಬ್ಬ ಸ್ಪೆಷಲಾಗೇ ಇರೋದು ಅವ್ರದ್ದು.
ಓಕೆ.
ಅಪ್ಪಾಜಿ, ಅಣ್ಣವರು ಹೇಳ್ತಿದ್ದ ಯಾವ್ದಾದ್ರು ಮಾತನ್ನ ಇವತ್ತಿಗೂ ಪಾಲಿಸ್ತಾ ಇದ್ದೀನಿ ಅಥವಾ ಈ ಬರ್ಡೇ ಸಂದರ್ಭದಲ್ಲಿ ನೆನೆಸ್ಕೋತಾ ಇದ್ದೀನಿ ಅಂದ್ರೆ ಯಾವ್ದು?
ಎಲ್ಲರ ಹತ್ರ ಪ್ರೀತಿ ವಿಶ್ವಾಸವಾಗಿರೋದು, ಅಭಿಮಾನಿ ಇದೆ. ಅಭಿಮಾನಿಗಳನ್ನ ದೇವರ ಕಾಣೋದು, ಅದನ್ನು ಇನ್ನೂ ಪಾಲಿಸ್ತಾ ಇದೀವಿ ಎಲ್ಲರೂ. ನಾವು ಮೂರು ಜನ ಮಕ್ಕಳು ಪಾಲಿಸ್ತಾ ಇದ್ದೀವಿ.
ತಾತನ ಹುಟ್ಟುಹಬ್ಬಕ್ಕೆ ನಿವೇದಿತಾ ಅವರ ನಿರ್ಮಾಣದ ಸಿನಿಮಾ ರಿಲೀಸ್ ಆಗಿದೆ. ಸೊ ನೀವು ಈ ಸಂದರ್ಭದಲ್ಲಿ ಏನ್ ಹೇಳಕ್ಕೆ?
ಆ ಸಿನಿಮಾಗೆ ಒಳ್ಳೇದಾಗಲಿ. ಸಾಮಾನ್ಯವಾಗಿ ಇಂಥ ದಿನದಲ್ಲಿ ಅಪ್ಪು ಸಿನಿಮಾ ರಿಲೀಸ್ ಆಗ್ತಿತ್ತು ಯಾವುದಾದ್ರು, ಇವಾಗ ಅವ್ರದ್ದಾಗಲಿಲ್ಲ. ಮೊಮ್ಮಗಳು ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಿದೆ, ಫೈರ್ ಫ್ಲೈ ಅಂತ. ಅದಕ್ಕೆ ಒಳ್ಳೇದಾಗಲಿ.
ನಿಮ್ ಮನೇಲಿ ಆಲ್ಮೋಸ್ಟ್ ಎಲ್ರದ್ದು ಏಪ್ರಿಲ್ ಅಲ್ಲೇ ಬರ್ತ್ಡೇ ಇರೋದು ರಗಣ. ಏಪ್ರಿಲ್ ಅಂದ್ರೆ ದೊಡ್ಡ ಮನೆ ಫ್ಯಾಮಿಲಿಗೆ ಒಂಥರ ಲಕ್ಕಿ ಅಂತನಾ? ಯಾಕಂದ್ರೆ ಮೊನ್ನೆ ಧೃತಿದು, ನಿನ್ನೆ ಯುವರಾಜ್ದು, ಇವತ್ತು ಅಣ್ಣವ್ರದ್ದು, ನಾಳೆ ನಾಡಿದ್ರಲ್ಲಿ ಧೀರೇಂದು ಯಾರದ್ದು ಇರ್ಬೇಕು.
30ನೇ ತಾರೀಕು ನನ್ನ ಚಿಕ್ಕ ಮಗಳದಿದೆ, ಪುನೀತ್ ಅವ್ರ ಚಿಕ್ಕ ಮಗಳದು.
ಹಾ, ಹೌದು.
ಇದೊಂಥರ ಕೂಡು ಬಂದಿರೋ ಒಂದು ಏಪ್ರಿಲ್ ತಿಂಗಳು ನಮ್ಮ ವಂಶದಲ್ಲಿ, ನಮ್ಮ ಕುಟುಂಬದಲ್ಲಿ ತುಂಬ ಜನಕ್ಕೆ ಹುಟ್ಟುಹಬ್ಬ ಆಗ್ತಾ ಇದೆ.
ರಗಣ, ಪಹಲ್ಗಾಮಲ್ಲಿ ಅದೇ ಟೆರರಿಸ್ಟ್ ಅಟ್ಯಾಕ್, ಉಗ್ರರು ಅಟ್ಯಾಕ್ ಮಾಡಿ 27 ಜನ ನಿಧನರಾಗಿದ್ದಾರೆ.
ಕಾಶ್ಮೀರ.
28 ಜನ.
ಇವತ್ತು ಕರ್ಕೊಂಡ್ ಬಂದಿರುವಂತದ್ದು ಎಲ್ಲರದ್ದು ಇವತ್ತು ಅಂತ್ಯ ಸಂಸ್ಕಾರ ನಡೀತಿದೆ. ಕರ್ನಾಟಕದಿಂದನೂ 3 ಜನ ಅಗಲಿದ್ದಾರೆ. ಏನ್ ಹೇಳ್ತೀರಾ ರಾಘಣ್ಣ?
ತುಂಬ ಸಂಕಟ ಆಗುತ್ತಮ್ಮ, ಯಾಕೆ ಈ ರೀತಿ ನಡೀತು ಅಂತ. ನಮ್ಮ ದೇಶದಲ್ಲಿ ನಾವೇ ಹೋಗೋಕ್ಕಾಗಲ್ಲ ಅಂದರೆ ಇನ್ನು ಯಾವಾಗ ಹೋಗೋದು ನಾವು? ಆದಷ್ಟು ಬೇಗ ಸರ್ಕಾರಗಳೇ ಮಾಡ್ತಾ ಇದ್ದಾರೆ, ಎಲ್ಲ ಸೇರಿ ಇದಕ್ಕೊಂದು ಅಂತ್ಯ ಕಂಡುಹಿಡಿಬೇಕು ಅಂತ ಎಲ್ಲರನ್ನೂ ನಾನು ಬೇಡ್ಕೋತಾ ಇದ್ದೀನಿ.
ಓಕೆ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಸಿನಿಮಾಗಳು ಕರೆಕ್ಟಾಗಿ ಅಂದ್ರೆ ಓಡ್ತಿಲ್ಲ, ಜನ ಥಿಯೇಟರ್ಗೆ ಬರ್ತಾ ಇಲ್ಲ, ನಿರ್ಮಾಪಕರು ಮುಂದೆ ಬರ್ತಿಲ್ಲ, ಎಲ್ಲರೂ ಕೂಡ ಇದೊಂದನ್ನ ನೋಡಿ ಅಂತ ಹೇಳಿ ಹೇಳ್ತಿದ್ದಾರೆ. ನಿಮ್ ಗಮನಕ್ಕೂ ಬಂದಿರುತ್ತೆ, ಏನ್ ಹೇಳಕ್, ಯಾಕೆ ಈ ರೀತಿ ಆಗ್ತಿದೆ ಅಂತ ಈ ಸಂದರ್ಭದಲ್ಲಿ ಬರ್ತಾ ಇಲ್ಲ ಜನ?
ಸಿನಿಮಾಗಳು ಚೆನ್ನಾಗಿದ್ರು ಥಿಯೇಟರ್ ಬರ್ತಿಲ್ಲ.
ಒಂದೊಂದ್ಸಲ ಹಂಗೆ ಆಗುತ್ತಮ್ಮ, ಆ ಕಾಲದಿಂದ ಆಗ್ತಾ ಇದೆ, ಸಡನ್ನಾಗಿ ಸರಿ ಹೋಗುತ್ತೆ, ಅದು ಕ್ರಮೇಣ ಸರಿ ಹೋಗುತ್ತೆ. ಇವಾಗ ಹಂಗೆ ಆಗ್ತಾ ಇದೆ, ಒಳ್ಳೆ ಸಿನಿಮಾಗಳು ಬರುತ್ತೆ, ಸಿನಿಮಾಗಳು ಚೆನ್ನಾಗಿ ಹೋಗುತ್ತೆ.
ಇಲ್ಲ, dr rajkumar ಅವರ ಜನ್ಮದಿನ ಅಂತ ಅಂದರೆ ಅದು ಒಂದು ವಿಶೇಷವಾಗಿ ಕನ್ನಡ ಸಿನಿಮಾಕ್ಕೆ ಸಂಬಂಧಪಟ್ಟಂಥ ಭಾಳ ವಿಶೇಷವಾದ ಒಂದು ಸಂದರ್ಭ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕೆ ಅಂತಂದರೆ dr rajkumar ಅವರು ನಾಯಕರಾಗಿ ಬರದೇ ಹೋಗಿದ್ದಿದ್ರೆ ಕನ್ನಡ ಚಿತ್ರರಂಗ ಇಷ್ಟು ಅಭಿವೃದ್ಧಿಯನ್ನು ಹೊಂದ್ತಾ ಇರಲಿಲ್ಲ. ರಾಜ್ಕುಮಾರ್ ಅವರು ಬಂದಿದ್ದು 1954ರಲ್ಲಿ. 1934ರಲ್ಲಿ ಮೊದಲ ವಾಕ್ಚಿತ್ರ ಕನ್ನಡದಲ್ಲಿ ಬಂದದ್ದು. 34ರಿಂದ 1954ರವರೆಗೆ ಸುಮಾರು 70 ಸಿನಿಮಾಗಳಿಗಿಂತ ಹೆಚ್ಚು ಸಿನಿಮಾ ಕನ್ನಡದಲ್ಲಿ ಬಂದಿರಲಿಲ್ಲ. ಆದರೆ dr rajkumar ಅವರು 1954ರಲ್ಲಿ ನಾಯಕ ನಟರಾಗಿ ಪ್ರವೇಶ ಮಾಡಿದ್ದಾದಮೇಲೆ ಕೇವಲ 14 ವರ್ಷದಲ್ಲಿ ರಾಜ್ಕುಮಾರ್ ಅವರು 100 ಸಿನಿಮಾಗಳನ್ನು ಪೂರೈಸಿದರು ಮತ್ತು ನೂರಾರು ಕನ್ನಡ ಸಿನಿಮಾಗಳು ಬಂದವು. ಇದರ ಅರ್ಥ ಏನಂದರೆ ರಾಜ್ಕುಮಾರ್ ಅನ್ನೋ ಹೆಸರು ಕನ್ನಡ ಚಿತ್ರಮಂದಿರ, ಕನ್ನಡ ಸಿನಿಮಾಗಳಿಗೆ ನೋಡೋ ಅಂಥ ಪ್ರೇಕ್ಷಕರನ್ನು ಕರ್ಕೊಂಡು ಬಂತು, ಕನ್ನಡ ಸಿನಿಮಾದ ಅಭಿವೃದ್ಧಿ ಕಾರಣ ಆಯಿತು ಅಂತ. ಹಾಗಾಗಿ ಕನ್ನಡ ಸಿನಿಮಾದ ಅಭಿವೃದ್ಧಿ ಜೊತೆ ಜೊತೆಗೇನೆ ರಾಜ್ಕುಮಾರ್ ಅವರ ಹೆಸರು ಬಂದಿರೋದು ಒಂದು ಕಡೆ ಆದರೆ, ಇನ್ನೊಂದು ಕರ್ನಾಟಕದ ಸಮಾಜಕ್ಕೆ ಒಬ್ಬ ಕಲಾವಿದ ಹೇಗಿರಬೇಕು ಅಂತ ತೋರಿಸಿಕೊಟ್ಟವರು ರಾಜ್ಕುಮಾರ್ ಅವರು. ಅವರ ನಡೆ ನೈತಿಕತೆ, ನುಡಿ ನೈತಿಕತೆ ಎಲ್ಲರಿಗೂ ಮಾದರಿ. ವಿಶೇಷ ಅಂದರೆ ಯಾವುದೇ ಚಲನಚಿತ್ರ ಕಲಾವಿದರ ಬಗೆಗೆ ಬಂದಿಲ್ಲದೆ ಇರೋಷ್ಟು ಪುಸ್ತಕಗಳು, ಸುಮಾರು 150ರಷ್ಟು ಪುಸ್ತಕಗಳು ರಾಜ್ಕುಮಾರ್ ಅವರ ಬಗ್ಗೆ ಬಂದಿವೆ. ಇದು ರಾಜ್ಕುಮಾರ್ ಅವರ ಹೆಗ್ಗಳಿಕೆ. ಅವರ ಜನ್ಮದಿನ ಇದೆಯಲ್ಲ, ಈ ಸಂದರ್ಭದಲ್ಲಿ ಅವರ ನೆನಪನ್ನು ಮಾಡಿಕೊಳ್ತಾ ಇಡೀ ಕನ್ನಡ ನಾಡಿಗೆ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ.
ಇದು ನಮಗೆ ವೆಕೇಶನ್ ಟೈಮ್ ಅಲ್ವಾ ಸ್ಕೂಲಲ್ಲಿದ್ದಾಗ. ಸೊ ಎಲ್ಲರೂ ಕಸಿನ್ಸು, ಇಡೀ ಫ್ಯಾಮಿಲಿ ಸೇರುವಂಥ ಒಂದು ಒಕೇಶನ್, ಬಿಗ್ ಒಕೇಶನ್. ಅವತ್ತಿಗೂ ಅಷ್ಟೇ, ಇವತ್ತಿಗೂ ಅಷ್ಟೇ. ಇಡೀ ವರ್ಷದಲ್ಲಿ ಎಲ್ಲದಕ್ಕಿಂತ ದೊಡ್ಡ ಹಬ್ಬ ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ತಾತನ ಹುಟ್ಟುಹಬ್ಬ. ಎಲ್ಲ ಸೇರ್ತಾ ಇದ್ರು. ಒಂದು ಮೂರ್ನಾಲ್ಕು, ಒಂದು ವಾರದಿಂದಾನೇ ಇಟ್ಕೊಳ್ಳಿ, ಎಲ್ಲ ಪ್ರಿಪ್ರೇಷನ್ ಮಾಡ್ತಾ ಇದ್ವಿ. ಏನಾರ ಗಿಫ್ಟ್ ಕೊಡಬೇಕು, ಕೇಕ್ ಯಾವ ಥರ ಮಾಡಬೇಕು. ಆಮೇಲೆ ಬೆಳಗ್ಗೆ ಆ ಜನ ಸೇರ್ತಾ ಇದ್ವಿ ತಾತನ ನೋಡೋಕ್ಕೆ. ಅವಾಗೆಲ್ಲ ನೋಡಿ ಫೋನ್ಸು, ಸೆಲ್ಫಿ ಎಲ್ಲ ಇರಲಿಲ್ಲ. ಜಸ್ಟ್ ಜನ ಬರಬೇಕು, ಅವ್ರನ್ನ ನೋಡಬೇಕು ಅನ್ನೋ ಒಂದ್ಸಲಿ ಆದರೆ ಮುಟ್ಬೇಕು ಅನ್ನೋದಷ್ಟೇ ಇದ್ದಿದ್ದು. ಆ ಇದು ಮೆಮರೀಸ್ನೆಲ್ಲ ಯಾವತ್ತೂ ಮರೆಯೋಕ್ಕಾಗಲ್ಲ. Thank you.
So ಏನ್ ಹೇಳ್ತೀರಿ ಅಂತ?
ಎಲ್ಲ ಅಪ್ಪಾಜಿ ಇಲ್ದೇ ಇರೋದು ನಮ್ಗೆ ಕಾಣಿಸಲ್ಲ. ಯಾಕಂದ್ರೆ ಎಲ್ಲಾ ಜನಗಳು ಬಂದಿದ್ದಾರೆ, ಅವ್ರು ಇದಾರೆ ಅನ್ಕೊಂಡೇ ಬಂದಿದ್ದಾರೆ. ಅವರೆಲ್ಲ ಇರೋದ್ ನೋಡಿದ್, ನೀವೆಲ್ಲ ಇರೋದ್ ನೋಡಿದ್ರೆ ನಮ್ಗೆ ಅವ್ರು ಇಲ್ಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ, ನಮ್ ಜೊತೆಲೇ ಇದ್ದಾರೆ. ನಿಮ್ನೆಲ್ಲ ನೋಡಿದಾಗ ನಮ್ಮ ಅಪ್ಪಾಜಿ ಅಮ್ಮ ನಮ್ ಜೊತೆಲೇ ಇದ್ದಾರೆ, ಅಪ್ಪು ನಮ್ ಜೊತೆಲೇ ಇದ್ದಾರೆ ಅನ್ಸುತ್ತೆ. ಅದೇ ಇವತ್ತೊಂದು ದುಃಖದ ಸಮಾಚಾರ ಅಂದ್ರೆ ಮೊನ್ನೆ ಕಾಶ್ಮೀರಲ್ಲಿ ಅದಾಗಿದ್ದು ತುಂಬಾ ವ್ಯಥೆ ಆಗ್ತಾ ಇದೆ, ಬೇಜಾರಾಗ್ತಾ ಇದೆ. ಆದ್ರೂ ನಾವು ಅಪ್ಪಾಜಿನ ನೆನ್ಸ್ಕೊಂಡು ಇವತ್ತು ಬಂದಿದೀವಿ ಎಲ್ಲರೂ. ಅದು ಇವತ್ತು ನಮ್ಮ ಅಣ್ಣ ಅತ್ತಿಗೆ ಜೊತೆಲಿ ಸಿಕ್ಕಿರೋದು ನಮ್ಗೆ ತುಂಬಾ ಖುಷಿಯಾಗಿದೆ. ಅವರು ಬೇಕಾದಷ್ಟು, ಅವ್ರು ಯಾವಾಗ್ಲೂ ಅಪ್ಪಾಜಿಗೆ ಬಿರಿಯಾನಿ ಮಾಡ್ಕೊಡೋದು ಜಾಸ್ತಿ ನಮ್ಮ ಅತ್ತಿಗೆ.
ಹ್ಮ್.
ಅಪ್ಪಾಜಿ ಏನು ಕೇಳ್ತಾ ಇರ್ಲಿಲ್ಲ, ಅವ್ರ ಗಿಫ್ಟ್ ಎಲ್ಲ ಕೊಟ್ರೆ ಅವ್ರು ಇಸ್ಕೊತಾನೂ ಇರ್ಲಿಲ್ಲ.
ಹೌದಾ?
ಅವ್ರಿಗೇನಿದ್ರು ಊಟ ತಿಂಡಿ ಅಷ್ಟೇ.
ಹಾ.
ನಾನ್ ಯಾವಾಗ್ಲೂ ಸಿಲ್ಕ್ ಪಂಚೆ ಸಿಲ್ಕ್ ಶರ್ಟ್ ಯಾವಾಗ್ಲೂ ಹಾಕಿಸ್ತಾ ಇದ್ದೆ. ಅಪ್ಪಾಜಿ ಬಿಸಿಲು ಹಾಕೋತಾ ಇರ್ಲಿಲ್ಲ.
ಹ್ಮ್. ಹ್ಮ್.
ನಾನ್ ಕೊಟ್ರೆ ಬೇಜಾರ್ ಮಾಡ್ಕೊಳ್ಳದೆ ಹಾಕೋತಾ ಇದ್ರು.
ಏನ್ ಕೊಡ್ತಾ ಇದ್ರಿ?
ಸಿಲ್ಕ್ ಪಂಚೆ ಸಿಲ್ಕ್ ಶರ್ಟ್
ಹೌದಾ? ಓ, ಪ್ರತಿ ವರ್ಷ
ಪ್ರತಿ ವರ್ಷ ಕೊಡ್ತಾ ಇದ್ವಿ. ನಾನು ಹೋಗಿ ತಗೊಂಡೋಗ್ ಕೊಟ್ರೆ ಅದ್ ಹಾಕೊಂಡು ಹೊರ್ಗಡೆ ಬರೋರು ಯಾವಾಗ್ಲೂ ಜನಗಳ್ ನೋಡಕ್ಕೆ.
ಈಗ ಎಷ್ಟು ಅಂದ್ರೆ ಅದನ್ನೆಲ್ಲ ನೆನ್ಸ್ಕೊಂಡ್ರೆ ಎಷ್ಟು ಬೇಜಾರಾಗುತ್ತಮ್ಮ?
ತುಂಬಾ ಬೇಜಾರಾಗುತ್ತೆ. ಅಂದ್ರೆ ನಾನ್ ಮಾಡೋದು ಮೈದಾ ಸ್ವೀಟ್ ಅವ್ರಿಗೆ ತುಂಬಾ ಇಷ್ಟ.
ಹ್ಮ್.
ಪ್ರತಿ ಬರ್ತಡೇಗೂ ಜಾಸ್ತಿ ಮಾಡ್ಕೊಂಡ್ ಕೊಡ್ತಾ ಇದ್ದೆ.
ಹ್ಮ್.
ಅಪ್ಪಾಜಿ ಎಲ್ಲಾ ಜನಗಳಿಗೂ ಕೊಡೋರು, ಈ ತರ ನನ್ ಮಗಳು ಮಾಡಿದ್ದು ಸ್ವೀಟು ನನ್ಗೋಸ್ಕರ ಮಾಡಿದಾಳೆ, ಇಷ್ಟಪಟ್ಟು ತಿಂತಾ ಇದ್ರು.
ಹ್ಮ್. ಈಗೇನ್ ತಗೊಂಬಂದ್ರಿ ಅಮ್ಮ?
ಇವಾಗ್ಲೂ ಅದೇ ತಗೊಬಂದಿದ್ದೀನಿ.
ಹ್ಮ್.